ಚಂದ ಚಂದ ಸಂಗಾತಿ ನೋಟವೇ ಚಂದ, ಅಂದ ಅಂದ ಗುಲಾಬಿ ತೋಟವೇ ಅಂದ. ಚಂದ ಚಂದ ಸಂಗಾತಿ ನೋಟವೇ ಚಂದ, ಅಂದ ಅಂದ ಗುಲಾಬಿ ತೋಟವೇ ಅಂದ. ಹಿಮದ ಮಣಿಗೆ ಎಂದೆಂದು ತಾವರೆ ಧ್ಯಾನ, ರಸಿಕ ಮನಕ್ಕೆ ಶೃಂಗಾರ ಕಾವ್ಯದ ಧ್ಯಾನ. ಹಿಮದ ಮಣಿಗೆ ಎಂದೆಂದು ತಾವರೆ ಧ್ಯಾನ, ರಸಿಕ ಮನಕ್ಕೆ ಶೃಂಗಾರ ಕಾವ್ಯದ ಧ್ಯಾನ. ದುಂಬಿಗೆ ಸುಮದ ಮಕರಂದ ಹೀರುವ ಧ್ಯಾನ, ಗಿಣಿಗೆ ಮುಗಿಲ ಕೂಗಿ ಚುಂಬಿಸೋ ಧ್ಯಾನ, ಕೂಗಿ ಚುಂಬಿಸೋ ಧ್ಯಾನ. ಚಂದ ಚಂದ ಸಂಗಾತಿ ನೋಟವೇ ಚಂದ, ಅಂದ ಅಂದ ಗುಲಾಬಿ ತೋಟವೇ ಅಂದ. ಬನಕೆ ಚಂದ ವಸಂತ ಕೋಗಿಲೆ ಗಾನ, ಕವಿಯ ಕಲೆಗೆ ಚಲುವು ನೀಡಿದ ಗಾನ. ಬನಕೆ ಚಂದ ವಸಂತ ಕೋಗಿಲೆ ಗಾನ, ಕವಿಯ ಕಲೆಗೆ ಚಲುವು ನೀಡಿದ ಗಾನ. ಭೂಮಿಗೆ ಸೂರ್ಯ ಚಂದ್ರರ ಬೆಳಕಿನ ಧ್ಯಾನ, ಪ್ರೇಮಿಗೆ ಪ್ರಿಯಳ ಬಾಚಿ ತಬ್ಬುವ ಧ್ಯಾನ, ಬಾಚಿ ತಬ್ಬುವ ಧ್ಯಾನ. ಅಂದ ಅಂದ ಸಂಗಾತಿ ನೋಟವೇ ಚಂದ, ಅಂದ ಅಂದ ಗುಲಾಬಿ ತೋಟವೇ ಚಂದ. ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕತೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾನಸ ಸರೋವರ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಸೂಪರ್ ಹಿಟ್ ಆಗಿರುವಂಥ ಈ ಸಿನಿಮಾದ ಒಂದು ಸಾಂಗು ತುಂಬ ಚೆನ್ನಾಗಿದೆ. ಇದರಲ್ಲಿ ಇನ್ನೂ ತುಂಬ ಒಳ್ಳೊಳ್ಳೆ ಸಾಂಗ್ಗಳಿದಾವು, ಅಂದರೆ ಹಾಡುಗಳಿದಾವು. ಅವುಗಳನ್ನು ನಾನು ನಿಮ್ಮ ಎದುರಿಗೆ ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಹಾಗೆ ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ, ಹಾಗೆ ಈ ಹಾಡು ಯಾರಿಗೆಲ್ಲ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿರಿ. ನನಗಂತೂ ಈ ಹಾಡು ತುಂಬ ಇಷ್ಟ, ಹಾಗಾಗಿ ಈ ಹಾಡನ್ನು ನಿಮ್ಮ ಎದುರಿಗೆ ನಾನು ಹಾಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾಯಿರಿ, ಎಂಜಾಯ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.